ಸ್ನೇಹಿತರೆ, ಇದು ಮೂಡಲಗಿ ಪೇಟೆ ಮತ್ತು ಇಲ್ಲಿ ನಾಗರಾಜನಂದ ದವನಿದ. ಇಲ್ಲಿ ಎಷ್ಟು ಒಂದು 6 ಎಮ್ಮೆಗಳು ತಂದ್ರೇನ? 7-8 ದನಗಳು ತಂದಾರ ಇವತ್ತವ್ರ. ಎಲ್ಲ ದೊಡ್ಡ ಅನ್ನೋದವ ಮತ್ತು ಚಲೋ ಜಾತಿ ಅನ್ನೋದವ. ಏನೇನ ಎಂತ ಅನ್ನೋದನ್ನು ನೋಡೋನು. ನಾಗಪ್ಪನ, ಇದು
ಎಷ್ಟು? ಎಷ್ಟು? ನಮಸ್ಕಾರ.
ಯಾವ ಜಾತ್ರೆ ಅಣ್ಣ ಇದು?
ಇದು ಕರ್ನಾಳಿ ಬರ್ತೈತೆ ರೀ.
ಕರ್ನಾಳಿ ರೀ.
ಹಾಂ ರೀ.
ಬಾಯಾಗ ಹೆಂಗೈತ್ರಿ ಇದು?
ಇದು ಬಾಯ್ ಬಾಯ್ ಮಾಡೈತೆ ಸರ್. ಸಲ ಒಂದು ಸ್ವಲ್ಪ ಕಡೆಯಲ್ಲಿ ಪಿರಿ ಅದಾವೆ ರೀ.
ಬಾಯ್ ಮಾಡೈತ್ರಿ. ಹಾಂ ಹಾಂ. ಎಷ್ಟನೇ ಸೂಲ್ ರೀ?
ಇದು ಮೂರನೇ ಸರ.
ಮೂರನೇದು ರೀ.
ಹಾಂ ರೀ.
ಹಾಂ ಹಾಂ. ಕಿಮ್ಮತ್ತು ಏನು ಹೇಳ್ತಾರಣ್ಣ?
ಇದಕ್ಕೆ ಕಿಮ್ಮತ್ತು 1.70 ರೀ.
1,80,000 ರೀ.
70,000 ರೀ.
ಹಾಂ ಹಾಂ, 70,000 ರೀ.
ಹಾಂ ರೀ.
1 ಲಕ್ಷ. ಹಾಲು ರೀ?
ಹಾಲಿಂದ 11 ಐತ್ರಿ ರೀ. 11 ಹಿಂಡಿದ್ದು ಐತ್ರಿ.
2 ಟೈಮ್ ಸೇರಿ.
ಹಾಂ ರೀ.
ಇನ್ನು ಎಷ್ಟು ದಿನ ಹೋಗುತ್ತೆ ರೀ?
ಇನ್ನೂ ಒಂದು 12-13 ದಿನ ಹೋಗೈತ್ರಲ್ಲ.
12-13 ದಿನ ರೀ.
ಹಾಂ ರೀ.
ಹಾಂ ಹಾಂ. ಅಣ್ಣಗಳ ನಂಬರ್ ಗೊತ್ತೈತೇನು ರೀ?
ಅಣ್ಣಗಳ ನಂಬರ ಹೇಳ್ತೀನ್ರಲ್ಲ.
ಹೇಳ್ರಲ್ಲ.
ಏ ಹಿಡ್ಕೊಪ್ಪ ಅದನ್ನು. ಹೋಗಪ್ಪರಪ್ಪ. ಏನಪ್ಪ?
ಇಲ್ಲ, ನಿಮ್ದು ಹೇಳ್ರಿ ಅಣ್ಣ.
ನಮ್ದ ಹೇಳ್ರಿ.
ನಿಮ್ದು ಹೇಳ್ರಿ
ಏ ನಾಗರಾಜನ ನಂಬರ್ ಹೇಳು.
ಅಣ್ಣ.
ಏ ಸಾವಕಾಶ ಹೇಳ.
ಇಲ್ಲ ಅಣ್ಣ, 8861 38 ಅಣ್ಣ, 38 38 ಆದ್ಮೇಲೆ 49. ಇನ್ನೊಮ್ಮೆ ಹೇಳ್ರಿ ಅಣ್ಣ. 88 ಇಲ್ರಿ ಅಣ್ಣ, ನಿಮ್ಮ ಕಡೆ ಮೈಕ್ ಇಲ್ಲ, ಸಾವಕಾಶ ಹೇಳ್ರಿ.
ಸಮಾಧಾನ ಹೇಳು ತಮ್ಮ.
8861 8861 38 3349. Okay, thank you ಅಣ್ಣ. ಇದು ನಿಮ್ದ ರೀ?
ಅದು ನಾಗರಾಜ್ ಹೋದ ನೋಡ್ರಿ, ತುಕ್ಕ ನಟ್ಟಿದ್ರಿ.
ಹೌದ್ರಿ. ಇದು Murrha ಅಣ್ಣ ರೀ?
ಇದು Murrha ಸರ್. ಇದು
ಹೊಳಸ್ರಿ ಅಣ್ಣಟ. ಇದು ಎಷ್ಟನೇ ಸೂಲ್ ಐತ್ರಿ ಅದ?
ಇದು ಇದು ಮೂರನೇ ದನ ರೀ.
ಮೂರನೇದು ರೀ.
ಹಾಂ ರೀ.
ಹಾಲು ರೀ?
ಹಾಲಿದು 12 ಐತಿ ನೋಡಿ ಸರ್.
12, 2 ಟೈಮ್ ಸೇರ್ರಿ.
ಹಾಂ ರೀ. ಹಾಂ ರೀ.
ಹಾಂ ಹಾಂ. ಇನ್ನೂ ಎಷ್ಟು ದಿನ ಹೋಗ್ಬೋದು ರೀ?
ಇದು ಏನೋ ಒಂದು 12, ಒಂದು 10-11 ದಿನ ಹೋಗ್ತೈತಿ.
10-11 ದಿನ. ಕಿಮ್ಮತ್ತು ಏನು ಹೇಳ್ಯಾರ ರೀ?
ಇದಕ್ಕೆ 1.80 ರೀ.
1,80,000 ರೀ.
ಹಾಂ ರೀ.
ಎಲ್ಲಿ ತನಕ ಬಂದ್ರೆ ವಿಚಾರ ಐತ್ರಿ?
1.35ಕ್ಕೆ ಬಂದ್ರೆ ಕೊಡ್ತೀವಿ ರೀ.
1,35,000 ಎಡಬಲ ವ್ಯಾಪಾರ ಮಾಡ್ಕೋತೀರಿ.
ಹಾಂ ರೀ ಸರ್.
ಹಾಲತ್ತು ಎಲ್ಲ ಖಾತ್ರಿ ಕೊಡ್ತೀರಿ?
ಹಾಲು ಖಾತ್ರಿ ಸರ್, ಎಲ್ಲ ಖಾತ್ರಿ ಐತ್ರಿ. ಹಗ್ಗ ಹಾಸ ಮೇಯ.
ಹಾಂ.
ಹಾಂ, ಎಲ್ಲ ಬಂಡೆ ಗಿಂಡೆ ಎಲ್ಲ ಖಾತ್ರಿ ಸರ.
ಏನಂದ್ರಿ? ಬಾಂಡೆ?
ಹಾಂ ರೀ. ಮೈ ಬರೋದು ರೀ.
ಬಾಂಡೆ ಅಂದ್ರೆ ಮೈ ಬರೋದು.
ಹಾಂ ರೀ.
ಹಾಂ ಹಾಂ.
ಹಾಂ ಹೇಳಿ ಸರ್. ಹಾಂ, ಹಾಂ, ಹಗ್ಗ ತಿನ್ನೋದ ಹಾಸು ಇದೆ ಎಲ್ಲ ಖಾತ್ರಿ ಸರ್.
ಮೈ ಐದ ಮತ್ತು ಹಗ್ಗ ಹಾಸ ಹಾಲ ಎಲ್ಲ ಖಾತ್ರಿ ಕೊಡುತ್ತೆ. ಏನು ಹಾಲಟ್ಟು 1 ಲೀಟ್ರ್ 2 ಲೀಟ್ರ್ ಹೆಚ್ಚು ಕಡಿಮೆ ಆಗ್ಬೋದು ಅಷ್ಟೇ.
ಆಗ್ಬೋದು ಇಷ್ಟ ಆಟ.
ಇನ್ನು ಉಳಿದಿದ್ದ ಹಾಂ ಹಾಂ, ಮೈ ಐದು ಆದಿದೆಲ್ಲನೂ ಪಕ್ಕ ಖಾತ್ರಿ.
ಒಟ್ಟು ಏನಾದ್ರು 10ರ ಮ್ಯಾಲ ರೀ. ಎಲ್ಲ ಪಕ್ಕ ಖಾತ್ರಿ.
ರೊಕ್ಕ ಒಳಗೆ ಕೊಡ್ತೀರಿ ದನ ತೊಗೊಂಡು.
ಹಾಂ ಸರ್.
ಬರೋಬರ್ ಬರೋಬರ್.
ಆಯ್ತು ಆಯ್ತು.
ಮತ್ತೆ ಯಾವ್ದವ್ರಿ ಅವರು?
ಅಲ್ಲಿ ಆಯ್ತು.
ಬರಲಿ ಅಲ್ಲೇಟ.
ನಿಮ್ದು ಒಟ್ಟು ಯಾವಾಗಾರ ಬರ್ತೈತಿಲ್ಲ?
ಇದು ಶಳ್ಳಿ ಏನಣ್ಣ ಇದು?
ಹಾಂ, ಶಾಯಿ ನೋಡಿ ಸರ್ ಇದು.
ಇದು ಅನ್ನಗೊಳ್ದಲ್ಲ ಬಿಸಿ ಅದ್ರ ಆಮೇಲೆ ಇವತ್ತು ಅವ್ರ ಕಾಕ ಅವರ ಕೂಡಿ ಹಾಂ ಹಾಂ.
ಅಣ್ಣಾಗ ಹೋದ ರೀ. ವ್ಯಾಪಾರ ಜೋರು ಐತಲ್ರಿ ಅವ್ರದ್ದು.
ಇದು ಎಷ್ಟನೇ ಸೂಲಿಂದ ಐತ್ರಿ ಅಣ್ಣ ಇದು?
ಎರಡನೇದು ರೀ ಇದು.
ಎರಡನೇದು ರೀ.
ಹಾಂ ರೀ.
ಆಮೇಲೆ ಬ್ಯಾಗ್ರಿ ಅಣ್ಣ?
ಬಾಯಿ ಆರಲ್ಲಿ ಐತ್ರಿ ಇದು.
ಆರಿಲ್ಲ ರೀ.
ಹಾಂ ರೀ.
ಹಾಲು ರೀ?
ಹಾಲು ಎರಡೆರಡು ಐತಿ ಸರ್, ಒಟ್ಟು ಎರಡೆರಡು.
ಎರಡೆರಡು ಅಷ್ಟೇ ಕೊಡ್ತಾರೆ?
ಹಾಂ, ಎರಡೆರಡು ಅಷ್ಟೇ ರೀ.
ಮ್ಯಾಕ್ಸಿಮಮ್ ಎಷ್ಟು ಕೊಡ್ತಾರೆ ಬೆಳಗಾವಿ ಶಳ್ಳಿ?
ಪ್ಯಾಟ್ ಭಾಳ ಐತ್ರಿ, ಸ್ವಲ್ಪ ಹಾಲು ಕಮ್ಮಿ ಐತ್ರಿ ಇದು.
ಹಾಂ ಹಾಂ ಹಾಂ.
ಹಾಂ, ಹೌದು ಹೌದು.
ಹಿಂಗೂ ಆಗ್ತಾವೇನ್ರಿ ಅಣ್ಣ?
ಮತ್ತೆ ಇದ್ದದ್ದು ಕಿರೆ ಹೇಳ್ಬೇಕ್ರಲ್ಲ.
ಬರೋಬ್ಬರ.
ಹಾಂ ರೀ.
ಕಿಮ್ಮತ್ತು ಏನು ಹೇಳ್ತಾರ ಅಣ್ಣ ಇದಕ್ಕೆ?
ಇದಕ್ಕೆ 65 ರೀ.
65,000.
ಹಾಂ ರೀ.
ಎಲ್ಲಿ ತನಕ ಬಂದ್ರೆ ಕೊಡ್ತಾರಣ್ಣ?
ಅಲ್ಲೇ 60 ಇಡಬಲ್ಲ ರೀ.
60 ಎಡಬಲ್ಲ. ಮತ್ತೆ ಯಾವ್ದವ್ರಿ ಅವರು?
ಈ ಕಡೆ ಐತ್ರಲ್ಲ.
ಇದು Murrha ಅಣ್ಣ ಇದು?
ಆಯ್ತು ಸರ್, ಕರ್ನಾಳಿ ರೀ ಅದು.
ಕರ್ನಾಳಿ.
ಹಾಂ ರೀ.
ಎಷ್ಟನೇ ಸೂಲ್ ರೀ ಅಣ್ಣ ಇದು?
ಇದು ನಾಲ್ಕನೇದು ರೀ ಇದು.
ನಾಲ್ಕನೇದು ರೀ.
ಹಾಂ ರೀ.
ಹಾಂ ಹಾಂ ಹಾಂ. ಎಲ್ಲ ದೊಡ್ಡವನ್ನ ತರ್ತಾರೇನ ಅಣ್ಣ ಇವ್ರು?
ಹೌದು, ದೊಡ್ಡ ಓನರ್ ರೀ ಅವ್ರು, ದೊಡ್ಡ ವ್ಯಾಪಾರಿಗಾರ ಅದಾರ ರೀ ಅವ್ರು.
ಎಲ್ಲೆಲ್ಲಿ ಮತ್ತೆ ಯಾವ ಪೇಟೆಯಾಗ ಇರ್ತಾರೆ ರೀ ಇವ್ರು?
ಮಿರಜ, ಅಂಕಲಿ, ಗೋಕಾಕ್, ಮೂಡಲಗಿ.
ಹೌದೇನು ರೀ? ಹಾಂ ಹಾಂ. ಅತನಿ ಇವತ್ತೇ ಏನವ್ರಲ್ಲ ಹೋಗುದಿಲ್ಲೇನು ರೀ?
ಹತ್ತನಿಗೆ ಹೋಗಂಗಿಲ್ಲ ರೀ ಅವ್ರು. ಹಾಂ ರೀ.
ಇದು ಎಷ್ಟನೇ ಸೂಲಿಂದ ಐತ್ರಿ?
ನಾಲ್ಕು ರೀ.
ನಾಲ್ಕನೇ ಸೂಲಿಂದ.
ಹಾಂ ಸರ್.
ಹಾಂ ಹಾಂ. ಏ ಸರಿ ಸಾತ್ವಿಕ. ಆಮೇಲೆ ಹಾಲು ಎಷ್ಟು ಐತಣ್ಣ?
ಹಾಲು ಇದು 8 ಲೀಟ್ರ್ ಐತೆ ನೋಡಿರಿ.
ಪಕ್ಕಾ ರೀ?
ಹಾಂ ರೀ.
ಎರಡು ಟೈಮ್ ಸೇರಿ 8 ಲೀಟ್ರ್.
8 ಲೀಟ್ರ್ ಅಂದ್ರೆ 7 ಕೊಡ್ಬೋದು ರೀ.
7 ಕೊಡ್ಬೋದ.
ಹಾಂ, 7 ಹಿಡ್ಕೊರಿ.
ಎಷ್ಟು ದಿನ ಹೋಗುತ್ತೆ ಅಣ್ಣ ಇನ್ನು?
ಹಾಂ ರೀ.
ಎಷ್ಟು ದಿನ ಹೋಗುತ್ತೆ ಇದು?
ಈ ದಿನ ಒಂದು ವಾರ ಹೋಕೈತೆ ರೀ.
ಒಂದು ವಾರ ರೀ.
ಹಾಂ ರೀ.
ಕಿಮ್ಮತ್ತು ಏನು ಹೇಳ್ತಾರಣ್ಣ?
ಇದು ಕಿಮ್ಮತ್ತ 1.10 ಹೇಳ್ತಾರೆ ರೀ.
ಕೊಡೋದ್ರಿ ಅಣ್ಣ?
ಕೊಡೋದ ಒಳಗೆ ರೀ.
ಒಳಗೆ ರೀ.
ಹಾಂ, 90ರ ತಕ ರೀ.
ಒಂದ್ರ ಒಳಗೆ ಸ್ವಲ್ಪ ಮುಕ್ಕಾಗಲಿ. 90ರ ಒಳಗೇನಿಲ್ಲ, 90ರ ಮುಂದೆ ಬಂದ್ರೆ ವ್ಯಾಪಾರ ಮಾಡ್ಕೋತಾರೆ.
ಹಾಂ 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 ರೀ.
ಬರೋಬ್ಬರ.
ಹಾಂ,
ಈ ಕರ್ನಾಳಿ ಮತ್ತು Murrha ಇವು ಎರಡರೊಳಗೆ ಯಾವ ಜಾಸ್ತಿ ಕೊಡ್ತಾವಣ್ಣ?
Murrha ಹೆಚ್ಚು ಕೊಡ್ತೈತ್ರಲ್ಲ.
Murrha ಜಾಸ್ತಿ.
ಹಾಂ ರೀ. ಹಾಂ ರೀ.
ಹಾಂ ಹಾಂ. ಇದು ಹಾಂ ರೀ.
Murrha ಜಾಸ್ತಿ ಕೊಡ್ತೈತೆ ರೀ. ಒಂದು ಸ್ವಲ್ಪ ತಡ್ಮೇಲೆ ಹೆಚ್ಚಿದ್ದು ಅಂದ್ರೆ ಇವು ಜಾಸ್ತಿ ಕೊಡ್ಬೋದು, ಅದೇನು ಹೇಳಕ್ಕೆ ಬರಂಗಿಲ್ಲ.
ಇವು ಹರಿಯಾಣ Murrha ಇಲ್ಲಿ ನಮ್ಮ ತಾಲೂಕ್ನ್ಯಾಗ ಅಟ ಪಾಡ ಆಗ್ತಾವ್ರಿ
ಹೌದು, ನಮ್ಮ ತಾಲೂಕದಾಗಟ್ಟ ಹಾಲು ಚಲೋ ಕೊಡ್ತಾವ್ರಿ.
ಅಲ್ರಿ? ಇದು ನಮ್ಮ ಹವಾಮಾನ ಇದು ಸೆಟ್ ಆಗ್ತಾವ್ರಿ.
ಹಾಂ, ಸಟ್ ಹಾಕಾವ್ರಿ, ಸಟ್ ಹಾಕಾವ್ರಲ್ಲ.
ಎಷ್ಟು ಬಿಸಿಲು ಇರಲಿ ಏನೇ ಇರಲಿ.
ಹಾಂ, ಸಟ್ ಹಾಕಾವ್ರಿ.
ಹಾಂ ಹಾಂ. ಕಾಕಾರ ಅದಾರಲ್ರಿ, ನಡ್ರಲ್ಲ ಕಾಕಾರ
ಹಾಂ, ಇವ್ರ ರೀ ದೊಡ್ಡ ವ್ಯಾಪಾರಿಗಾರರು.
ಮಾತಾಡತ್ತಾರ ಗಪ್ರ.
ಹಾಂ ಹಾಂ, ಇದು ಅವ್ರದಾರಲ್ಲ.
ಇದು ಅವ್ರದ ರೀ? ಇದು ಯಾವ ಜಾಯ್ತಣ್ಣ?
ಇದು ಕರ್ನಾಳಿ ರೀ ಇದು.
ಕರ್ನಾಳಿ ರೀ.
ಹಾಂ ರೀ.
ಹಾಂ ಹಾಂ. ಎಷ್ಟನೇ ಸೂಲ್ ಐತಣ್ಣ ಇದು?
ಇದು ಮೂರನೇದು ಐತ್ರಿ.
ಮೂರನೇದು ರೀ.
ಹಾಂ ರೀ.
ಹಾಲು ರೀ ಅಣ್ಣ?
ಇದು ಹಾಲು 7 ಐತಿ.
7 ರೀ.
ಹ್ಞೂ, ಎರಡು ಟೈಮ್ ಸೇರಿ.
ಎರಡು ಟೈಮ್ ಸೇರಿ ಅಣ್ಣ. ರೇಟ್ ಏನು ಹೇಳ್ಯಾರಣ್ಣ?
ಇದಕ್ಕೆ ರೇಟ ಸರ್ 90 ಹೇಳ್ತಾರೆ ರೀ.
ಇಲ್ಲಿ ಬರ್ರಿ ಅಣ್ಣ ನೀವು.
90 ಹೇಳ್ತಾರೆ ರೀ.
90,000 ರೀ.
ಹಾಂ ರೀ.
ಹಾಂ ಹಾಂ.
90 ಹೇಳ್ತಾರೆ ರೀ.
ಕೊಡೋದ್ರಿ ಅಣ್ಣ?
75 ಒಟ್ಟು 80ರೊಳಗೆ ಅಲ್ಲೇ.
75 80 ಎಡ.
80 ಎಡಬಲ್ಲ ಅಲ್ಲಿ.
ಹಾಂ ಹಾಂ.
ಹ್ಞೂ,
ಇನ್ನೊಮ್ಮೆ ನಂಬರ್ ಹೇಳ್ರಿ ಅಣ್ಣ.
ನಿಮ್ಮ ನಂಬರ್ ಹೇಳ್ರಿ.
ನಿಮ್ದು ಹೇಳ್ತಾರೋ ಅಣ್ಣಗಳ್ದು ಹೇಳ್ತಾರೋ ಹೇಳ್ರಲ್ಲ.
ಅಣ್ಣಗಳ್ದು ಹೇಳ್ತೀನಿ. ನಂದ ಹೇಳ್ತೀನಿ ತಗೋರಿ.
ಹೇಳ್ರಿ.
8867 945067.
ಹಾಂ ರೀ. ಹಾಂ ರೀ. ಓಕೆ. ಇದು ಅವ್ರದ್ದು ರೀ?
ಅದು ಅವ್ರದ್ದು ರೀ.
ಬರಲ್ಲ ಅಣ್ಣ ಇಲ್ಲ ಅಷ್ಟು.
ಇದು ಯಾವ ಜಾಯ್ತನ ಇದು?
ಇದು ಸರ್ ಸಾಂಗೋಲ ಜಾಯ್ತು ನೋಡ್ರಿ ಇದು.
ಸಂಗೋಲ.
ಹಾಂ ರೀ.
ಈಗ ಸಂಗೋಲ ಪ್ಯಾಟಿದು ಏನು ಸುದ್ರಿ ಅಣ್ಣ, ಎಲ್ಲ ಬಂದಾಗೈತಂತಲ?
ಎಲ್ಲ ಬಂದಾಗೈತೆ ರೀ. ವ್ಯಾಪಾರ ಎಲ್ಲ ಏನು ಗಾಡಿಗಳ ಹಿಡಿಯತ್ತಾರ ರೀ ಭಾಳ.
ದಾಟ್ರಿ. ಹೌದ್ರಿ,
ಅದಕ್ಕಾಗಿ ಅಂಜಿ ವ್ಯಾಪಾರಿಗಾರ ಹೋಗ್ವಾರ.
ಹೋಗ್ಬರ್ರಿ.
ಹೋಕ್ಕಾರ್ರಿ, ಒಬ್ಬೊಬ್ರು ಹೋಕ್ಕಾರು, ಒಬ್ಬೊಬ್ರು ಇಲ್ಲ, ಹಿಂಗಾರಿ.
ಹಾಂ ಹಾಂ ಹಾಂ. ಮತ್ತು ರೊಕ್ಕ ಕೊಟ್ಟೆ ಯಾಕೆ ತೊಂದರೆ ಮಾಡ್ಕೊಳ್ಳೋದು ಅಂತೇಳಿ.
ಹಾಂ, ತೊಂದ್ರೆ ಮಾಡ್ಕೋದಾಕೈತ್ರಲ್ಲ.
ಬರೋಬ್ಬರ.
ಹ್ಞೂ.
ಸಂಗೋಲ ಅಂದಿರಲ್ಲ ಇದು?
ಈ ಸಾಂಗೋಲ ಸರ್.
ಎಷ್ಟನೇ ಸೂಲನ ಇದು?
ಇದು ಮೂರು ನಾಲ್ಕರ ಮುಂದೆ ಮೂರು ನಾಲ್ಕರ ತನಕ ಐತ್ರಿ.
ಮೂರು ನಾಲ್ಕನೇ ಸೂಲ್ದ.
ಹಾಂ ರೀ.
ಹಾಂ ಹಾಂ ಹಾಂ, ಒಳ್ಳೇದು. ಆಮೇಲೆ ಇದಕ್ಕೆ ಕಿಮ್ಮತ್ತು ಏನು ಹೇಳ್ತಾರಣ್ಣ? ಈ ಸರಿ
ಇದು ಕಿಮ್ಮತ್ತು ಸರ್ 70 ರೀ ಅದಕ್ಕೆ.
70,000 ರೀ.
ಹಾಂ ರೀ.
ಎಷ್ಟು ಬಂದ್ರೆ ಕೊಡ್ಬೋದು ರೀ?
ಅಲ್ಲಿ 62 65ರ ತನಕ ರೀ.
62 65 ತನ. ಅದು ಏನ್ರಿ ಅಣ್ಣ ಅವರು?
ಅದು ಸರ್.
ಹಾಂ ಹಾಂ, ಅದ ರೀ.
ಎಲ್ಲ ಕಡ್ಗೆಂಬ ಇದಾವೆ ರೀ.
ಒಂದು ಮೂರೇನು ನಾಲ್ಕು ಮೂರು ಅದಾವ, ಇನ್ನು ಉಳ್ದಿದ್ದು ಒಂದು ಕರ್ನಾಳಿ, ಒಂದು ಸಾಂಗೋಲ, ಒಂದು.
ಹಾಂ ರೀ. ಹಾಂ ರೀ.
ಹೌದಿಲ್ಲ ರೀ ಅಣ್ಣ?
ಹಾಂ ಸರ್.
ಹಾಂ, ಕಾಯಂ ಇವ್ರ ಮನ್ಯಾಗ ಇರ್ತಾವಣ್ಣ.
ಹಾಂ, 2-3 ಮನ್ಯಾಗ ಇರ್ತಾವೆ ರೀ.
ಇವ್ರು ಯಾವ ಸಂತಿನ ತರ್ತಾರಣ್ಣ?
ಅಂಕ್ಲಿ ಮಿರಜ.
ಅಂಕ್ಲಿ ಅದು ಎಲ್ಲಿ ಬತ್ತಣ್ಣ?
ಅಂಕ್ಲಿ ಮಿರಜ್ ಮತ್ತು ಆರ್ ಅಂಕ್ಲಿ ಇದು ಮಿರಜ್ಗೆ ಹೋಗುವಾಗ ರಾಯಬಾಗ್ ಮ್ಯಾಲ್ಕ್ ರೀ.
ಅಂಕ್ಲಿ ಎಲ್ಲಿ ಬಂತ್ರಿ? ಅದು ಮಹಾರಾಷ್ಟ್ರ ಅಣ್ಣ ರೀ?
ಹಾಂ, ಎಲ್ಲಿ ರೀ, ಕರ್ನಾಟಕ ರೀ ಅಂಕ್ಲಿ.
ಕರ್ನಾಟಕ ಬರೋಬ್ಬರ.
ಹಾಂ ರೀ, ಮಿರಜ ಮಹಾರಾಷ್ಟ್ರ.
ಹಾಂ ಹಾಂ, ರೈತರ ಕಡೆ ರೀ.
ಮತ್ತು ಇವು ಹಳ್ಳ್ಯಾಗ ತೊಗೋತಾರೆ ರೀ ರೈತರ ಮನ್ಯಾಗ. ಹಾಂ ರೀ.
ಬರೋಬ್ಬರ. ಅಂದ್ರೆ ಒಟ್ಟು ದೊಡ್ಡ ವ್ಯಾಪಾರಸ್ಥರು ಬಿಡ್ರಿ.
ದೊಡ್ಡ ವ್ಯಾಪಾರಸ್ಥ.
ನೋಡ್ರಲ್ಲ, ಅವ್ರಿಗೆ ಮಾತಾಡೋಕೆ ಟೈಮ್ ಇಲ್ಲ ಇಬ್ಬರಿಗೂ, ಕಾಕಾಗ ಮತ್ತು ಅಣ್ಣಾಗ.
ಟೈಮ್ ಇಲ್ಲ ರೀ ಅವ್ರದ್ದು, ಭಾಳ ರಾಮಾಯಣ ಹೇಳ್ರಿ ಅವ್ರು.
ಹಾಂ ಹಾಂ ಹಾಂ, ಆಯ್ತು ರೀ ಅಣ್ಣ, thank you.
<laughs> ಆಯ್ತು, ಹಾಂ, ನಮಸ್ಕಾರ.
ಮತ್ತು ಮುಂದೆ ಸಿಗೋಣ.